ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಭಾರತದ ಕೇಂದ್ರ ಸರ್ಕಾರ ನಮ್ಮೆಲ್ಲ ರೈತ ಬಾಂಧವರುಗಳಿಗೆ ಬಂಪರ್ ಕೊಡುಗೆಯನ್ನು ನೀಡಿರ್ತಕ್ಕಂಥದ್ದು. ಅದೇನಂತೇಳಿದರೆ, ಕೆಲವೊಂದು ಆಯ್ದ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿದೆ. ಈಗಾಗಲೇ ಎಲ್ಲ ಕಡೆ ಕೂಡ ಸಮೃದ್ಧವಾಗಿ ಮಳೆ ಆಗ್ತಾ ಇದೆ. ರೈತರು ಭೂಮಿ ತಾಯಿಯನ್ನು ಉಳುಮೆಯನ್ನು ಮಾಡಬೇಕು, ಗೊಬ್ಬರ ಬೀಜಗಳ ಖರೀದಿಯನ್ನು ಮಾಡಿ ಬಿತ್ತನೆ ಕಾರ್ಯವನ್ನು ಪ್ರಾರಂಭವನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೆಲವೊಂದು ಬೆಳೆಗಳಿಗೆ ಸೂಕ್ತವಾಗಿರ್ತಕ್ಕಂತಹ ಏನು ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿದೆ. ಇದರಿಂದ ರೈತ ಬಾಂಧವರಿಗೆ ಯಾವ ರೀತಿಯಾಗಿ ಲಾಭ ಆಗುತ್ತೆ? ಬಿತ್ತನೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಕೆಲವೊಂದು ಬೆಳೆಗಳಿಗೆ ಅವರು ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿರೋದ್ರಿಂದ ರೈತರುಗಳು ಅವರ ಭೂಮಿಯ ಫಲವತ್ತತೆಗೆ ಅನುಗುಣವಾಗಿ, ಭೂಮಿಯ ಗುಣಕ್ಕೆ ಅನುಗುಣವಾಗಿ ಯಾವ ಬೆಲೆಯನ್ನು ಯಾವ ಬೆಳೆಯನ್ನು ಅವರು ಬೆಳೆದ್ರೆ ಎಷ್ಟು ಅವರಿಗೆ ಫಲವತ್ತತೆ ಬರುತ್ತೆ, ನಮಗೆ ಇದರಿಂದ ಎಷ್ಟು ಲಾಭ ಬರುತ್ತೆ, ನಮಗೆ ನಿಗದಿಯಾಗಿ ಇಷ್ಟು ನಮಗೆ ಆಲ್ರೆಡಿ ಗೊತ್ತಾಗಿದೆ, ನಮಗೀಗ ಎಷ್ಟು ಮಾರ್ಜಿನ್ ಬರ್ತಾ ಇದೆ, ನಮಗೆ ಎಷ್ಟು ಸಪೋಸ್ ಇವಾಗ ಒಂದು ಜೋಳ ತಗೊಂಡ್ರೆ ಜೋಳಕ್ಕೆ ಎಷ್ಟು ಬೆಲೆ ಇದೆ. ಸಪೋಸ್ ನಂದು ಇವಾಗ ಎರಡು ಎಕರೆ ಜಮೀನಿದೆ ಅಂದ್ಕೊಳ್ಳಿ, ಒಂದು ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಬರುತ್ತೆ, ಎರಡು ಎಕರೆಗೆ ಐವತ್ತು ಕ್ವಿಂಟಲ್ ಆಗುತ್ತೆ. ಸರ್ಕಾರ ಇಷ್ಟು ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿದೆ, ನನ್ನ ಖರ್ಚಿಷ್ಟು, ನನಗೆ ಭೂಮಿ ತಾಯಿ ಫಲವನ್ನು ಕೊಟ್ಟರೆ, ಒಳ್ಳೆ ರೀತಿಯಾಗಿರ್ತಕ್ಕಂತಹ ಮಳೆ ಆದರೆ, ಒಳ್ಳೆ ಫಸಲು ಬಂದರೆ ನನಗೆ ಇಷ್ಟು ಲಾಭ ಬರುತ್ತೆ ಎಂಬತಕ್ಕಂತಹ ಒಂದು ಅಸಂಪ್ಷನ್ನು ಎಲ್ಲ ರೈತರು ಕೂಡ ಇವಾಗ ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು ಎಲ್ಲ ವಿಚಾರಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಮಗೆ ಕೊಡ್ತಾ ಹೋಗ್ತೀನಿ. ಯಾವ ಯಾವ ಬೆಳೆಗಳಿಗೆ ಎಷ್ಟು ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಘೋಷಣೆಯನ್ನು ಮಾಡಿದೆ, ಹಾಗೆಯೇ ಈ ಒಂದು ಬೆಂಬಲ ಬೆಲೆಯಿಂದ ರೈತರುಗಳಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಏನು ಲಾಭ ಆಗುತ್ತೆ, ಅವರೆಷ್ಟು ನೆಮ್ಮದಿಯ ನಿಟ್ಟುಸಿರನ್ನು ಇದರಿಂದ ಬಿಡಬಹುದು ಎಂಬುದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ, ಇವತ್ತು ನಡೆದಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರ ಅಧ್ಯಕ್ಷತೆಯಲ್ಲಿನ ಆರ್ಥಿಕ ವ್ಯವಹಾರಗಳ ಸಚಿವ ಸಂಪುಟ ಸಮಿತಿಯಲ್ಲಿ ಈ ಒಂದು ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ ಆರ್ಥಿಕ ವ್ಯವಹಾರಗಳ ಸಚಿವ ಸಂಪುಟ ಸಮಿತಿಯಲ್ಲಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಕೆಲವೊಂದು ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಏನಿದರ ಉದ್ದೇಶ ಅಂತೇಳಿ ನಾವು ವೀಕ್ಷಕರೇ ನೋಡ್ತಾ ಹೋಗೋದಾದ್ರೆ, ನೋಡಿ, ಉತ್ಪಾದನಾ ವೆಚ್ಚದ ಸಪೋಸ್ ನಾವು ಒಂದು ಎಕರೆ ಜಮೀನಲ್ಲಿ ಎಷ್ಟು ನಾವು ಇನ್ವೆಸ್ಟ್ ಅನ್ನು ಮಾಡ್ತೀವಿ, ಆ ಇನ್ವೆಸ್ಟ್ ಮಾಡಿದ್ದಕ್ಕಿಂತ ಒಂದು ಪಾಯಿಂಟ್ ಐದು ಪಟ್ಟು ನಮಗೆ ಆ ಒಂದು ಆ ಒಂದು ಬೆಳೆ ಬೆಲೆ ಏನು ಬೆಳೆಗೆ ನಿಗದಿಯಾಗಿರ್ತಕ್ಕಂತಹ ನಮಗೆ ಇನ್ಕಮ್ ಬರಬೇಕು, ಆದಾಯ ಬರಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಯೋಜನೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ನಾನು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿರ್ತಕ್ಕಂತಹ ಒನ್ ಪಾಯಿಂಟ್ ಫೈವ್ ಪಟ್ಟು ಬೆಂಬಲ ಬೆಲೆಯನ್ನು ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ನಿಗದಿಯನ್ನು ಮಾಡಿದೆ ಎಂಬುದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ನಾನು ಒಂದು ಬೆಳೆದು ಮಾತ್ರ ನಿಮಗೆ ಹೇಳ್ತಾ ಹೋಗ್ತೀನಿ. ಸಪೋಸು ಒಂದು ಕ್ವಿಂಟಾಲ್ ತೊಗರಿಗೆ ಬೆಳಿಬೇಕಾದ್ರೆ ರೈತರಿಗೆ ಒಂದು ಐದು ಸಾವಿರದ ಮೂವತ್ತ್ಮೂರು ರೂಪಾಯಿ ಖರ್ಚು ಆಗುತ್ತೆ ಅಂತೇಳಿ ಹೇಳ್ತಾ ಹೋಗೋದಾದರೆ, ಸರ್ಕಾರ ಈ ತೊಗರಿ ಬೆಳೆಗೆ ಏನು ನಿಗದಿತ ಬೆಲೆಯನ್ನು, ಬೆಂಬಲ ಬೆಲೆಯನ್ನು ಎಂಟು ಸಾವಿರ ರೂಪಾಯಿ ಘೋಷಣೆಯನ್ನು ಮಾಡಿದೆ. ಅದು ಒಂದು ಕ್ವಿಂಟಾಲ್ಗೆ. ಒಂದು ಕ್ವಿಂಟಾಲ್ ನಾವು ತೊಗರಿಯನ್ನು ಬೆಳಿಲಿಕ್ಕೆ ನಮಗೆ ಅಂದಾಜು ಒಂದು ಐದು ಸಾವಿರದ ಮೂವತ್ತ್ಮೂರು ರೂಪಾಯಿ ಖರ್ಚು ಬರುತ್ತೆ ಅಂತ ಹೇಳಿದರೆ ಎಂಟು ಸಾವಿರ ರೂಪಾಯಿ ಸರ್ಕಾರ ನಮಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಅಂದರೆ ಲಾಭ ನಮಗೆ ಎಂಟು ಸಾವಿರ ಬರುತ್ತೆ, ಖರ್ಚು ನಮಗೆ ಅದರಲ್ಲಿ ಐದು ಸಾವಿರದ ಮೂವತ್ತ್ಮೂರು ರೂಪಾಯಿ ಹೋಗುತ್ತೆ. ಎರಡು ಸಾವಿರದ ಒಂಬೈನೂರ ಅರವತ್ತ ಏಳು ರೂಪಾಯಿ ನಮಗೆ ಪಕ್ಕ ನಮಗೆ ಬೆಳೆ ಬಂದರೆ ನಮಗೆ ಇದರಿಂದ ಲಾಭ ಬರುತ್ತೆ. ಶೇಕಡ ಇದರಲ್ಲಿ ಐವತ್ತೊಂಬತ್ತು ಪರ್ಸೆಂಟ್ ಲಾಭ ಬರುತ್ತೆ. ಹಾಗೆ ನಾನು ಬೇರೆ ಎಲ್ಲ ಬೆಳೆಗಳ ಒಂದು ಏನು ರಫ್ ಎಸ್ಟಿಮೇಟನ್ನು ನಾನು ನಿಮಗೆ ಹಾಕಿದ್ದೀನಿ, ನೀವು ಇದನ್ನು ನೋಡ್ಬೋದು. ಹಾಗೆಯೇ ಒಂದು ರೈತರಿಗೆ ಯಾವ ಬೆಳೀತಕ್ಕಂತಹ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ನಷ್ಟ ಆಗಬಾರ್ದು, ಇದರಿಂದ ರೈತರುಗಳಿಗೆ ಸಂಕಷ್ಟಕ್ಕೆ ಸಿಲುಕಬಾರದು ಎಂಬತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಕನಿಷ್ಠ ಒಂದು ಪಾಯಿಂಟ್ ಐದು ಪಟ್ಟು ಈ ಒಂದು ಬೆಂಬಲ ಬೆಲೆನ ಬೆಂಬಲ ಬೆಲೆಯನ್ನು ನಿಗದಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆಯೇ ರೈತರಿಗೆ ಖಾತರಿಯಾಗಿರ್ತಕ್ಕಂತಹ ಆದಾಯವನ್ನು ಒದಗಿಸುವ ಮೂಲಕ ಕೃಷಿ ಕ್ಷೇತ್ರವನ್ನು ಸ್ಥಿರವಾಗಿ ಗೊಳಿಸ್ತಕ್ಕಂಥದ್ದು. ಇವಾಗ ನಾನು ಆಗಲೇ ಹೇಳಿದಾಗೆ ರೈತರುಗಳಿಗೆ ಒಂದು ಅಸಂಪ್ಷನ್ ಇರುತ್ತೆ, ಈಗ ಕರೆಕ್ಟಾಗಿ ನಮಗೆ ಇಷ್ಟು ಬೆಳೆ ಬೆಳೀತಾ ಇದ್ದೀವಿ, ಎರಡು ಎಕರೆ ಇದೆ, ಮೂರು ಎಕರೆ ಇದೆ, ನಾನು ಈ ಬೆಳೆಯನ್ನು ಬೆಳೀತಾ ಇದ್ದೀನಿ, ಅಥವಾ ತೊಗರಿ ಹಾಕ್ತೀನಿ, ರಾಗಿ ಹಾಕ್ತೀನಿ, ನನ್ನ ಖರ್ಚು ಇಷ್ಟಿದೆ, ನನಗೆ ಸರ್ಕಾರ ಆಲ್ರೆಡಿ ಇಷ್ಟು ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿದೆ, ನನಗಿಷ್ಟು ಬರ್ಬೋದು ನನಗೆ ಇನ್ಕಮ್ಮು ವರ್ಷದ ಕೊನೆಯಲ್ಲಿ ಅಂತೇಳಿ ಅವರಿಗೊಂದು ಐಡಿಯಾ ಬರೋ ಐಡಿಯಾ ಬರಲಿಕ್ಕೆ ಇದೊಂದು ಹೆಲ್ಪ್ ಆಗ್ತದೆ. ಇದ್ರ ಜೊತೆಗೆ ಏನು ಮಧ್ಯವರ್ತಿಗಳು ಹೆಚ್ಚಿನ ಬೆಲೆಗೆ ಕೊಟ್ಟು ತೆಗೆದುಕೊಳ್ತಾ ಹೋಗ್ತಾರೆ ಅಥವಾ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇದೆ ಅಂದರೆ ಅದು ನಿಮಗೆ ಅಡಿಷ್ನಲ್ ಆಗಿ ಬರುತ್ತೆ ಎಕ್ಸ್ಟ್ರಾ. ಸೊ ಇಷ್ಟ ಇದಕ್ಕಿಂತ ನಿಮಗೆ ಈ ಬೆಳೆಗಳಿಗೆ ನಾನೇನು ನಿಮಗೆ ಲೀಸ್ಟ್ ಕೊಡ್ತಾ ಹೋಗ್ತೀನಿ, ಈ ಬೆಳೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ಬೆಂಬಲ ಬೆಲೆಗಿಂತ ಕಡಿಮೆ ರೀತಿಯಾಗಿರ್ತಕ್ಕಂತಹ ಬೆಲೆ ನಿಮಗೆ ಮಧ್ಯವರ್ತಿಗಳು ಖರೀದಿನ ಮಾಡೋಂಗಿಲ್ಲ, ಅಥವಾ ನೀವು ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಕೊಟ್ಟರು ಕೂಡ ಇಷ್ಟೇ ಬೆಲೆಗಳಿಗೆ ನಿಮಗೆ ಫಿಕ್ಸ್ ಆಗಿ ಸರ್ಕಾರ ಗೌರ್ಮೆಂಟು ನಿಗದಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆಯೇ ಅನಿಶ್ಚಿತ ಮಾರುಕಟ್ಟೆ ಬೆಲೆಗಳಿಗಿಂತ ರೈತರನ್ನ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ನೋಡಿ ಏನಾಗುತ್ತೆ ಅಂತೇಳಿದ್ರೆ, ಈ ಮಧ್ಯವರ್ತಿಗಳು ಹೊರಗಡೆ ಬೆಳೆಗಳಿಗೆ ಡಿಮ್ಯಾಂಡ್ ಇದ್ರೂ ಸಹ, ರೈತರು ಬೆಳೆದ ಬೆಳೆಗಳಿಗೆ ಡಿಮ್ಯಾಂಡ್ ಇದ್ರೂ ಸಹ ಏನು ಮಾಡ್ತಾರೆ ಅಂದರೆ, ಸಪೋಸ್ ಹೊರಗಡೆ ಅವರು ಒಂದು ಮೆಕ್ಕೆಜೋಳ ಉದಾಹರಣೆ ತೆಗೆದುಕೊಂಡ್ರೆ ಒಂದು ಮೂರು ಸಾವಿರ ಕ್ವಿಂಟಾಲ್ ಹಂಗೆ ಹೊರಗಡೆ ಅವರು ಮೆಕ್ಕೆಜೋಳನ ಕೊಡ್ತಾರೆ ಅಂದರೆ ರೈತರಿಂದ ಬರೀ ಒಂದೂವರೆ ಸಾವಿರ, ಸಾವಿರದ ಎಂಟುನೂರು ಕ್ವಿಂಟಲ್ ಖರೀದಿಯನ್ನು ಮಾಡ್ತಾರೆ. ಅಥವಾ ಈ ವರ್ಷ ತುಂಬ ಬೆಳೆ ಮೆಕ್ಕೆಜೋಳ ಒಳ್ಳೆ ಚೆನ್ನಾಗಿ ಬೆಳೆ ಬಂದಿದೆ, ಅವಾಗ ಏನು ಮಾಡ್ತಾರೆ, ರೇಟ್ ಡೌನ್ ಮಾಡಿಬಿಡ್ತಾರೆ ಜಾಸ್ತಿ ಇದೆ ಅಂತೇಳಿ. ಅಥವಾ ಬೆಳೆ ಬಂದಿಲ್ಲ, ಅವಾಗಲೂ ಕೂಡ ಅವರೊಂದೇನೋ ಬೇರೆ ಸ್ಟ್ರಾಟಜಿ ಮಾಡಿಬಿಟ್ಟು ಮಧ್ಯವರ್ತಿಗಳ ಹಾವಳಿಗಳಿಂದ ರೈತರುಗಳು ಬಹಳ ಸಂಕಷ್ಟಕ್ಕೆ ಸಿಕ್ಕೊಳ್ತಾ ಇದ್ರು. ಇದರಿಂದ ಏನಾಗ್ತಾ ಇತ್ತು, ರೈತರುಗಳಿಗೆ ಏನು ನೆಮ್ಮದಿ ಇಲ್ಲದೆ ಇರತಕ್ಕಂಥ ವಾತಾವರಣ, ಹಾಕಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ ಏನಿದೆ ಆ ಇನ್ವೆಸ್ಟ್ಮೆಂಟ್ ಕೂಡ ಬರ್ತಾ ಇರಲಿಲ್ಲ. ಇನ್ವೆಸ್ಟ್ಮೆಂಟ್ ಕೂಡ ಬಂದಿಲ್ಲ ಅಂದರೆ ನಾವು ಯಾಕಾಗಿ ಮಾಡಬೇಕು ಬೆಳೆಗಳನ್ನು? ಈಗ ಗೊಬ್ಬರ ಹಾಕಬೇಕು, ಕಳೆ ತೆಗಿಬೇಕು, ಅದಕ್ಕೆ ಕುಂಟೆಯನ್ನು ಹೊಡಿಬೇಕಾಗ್ತದೆ, ಗೊಬ್ಬರ ಹಾಕ್ಬೇಕಾಗ್ತದೆ. ಎಲ್ಲ ಬೆಳೆಗಳಿಗೆ ಏನು ಮಾಡಬೇಕು ಕ ರೈತರು ಮಾಡೇ ಮಾಡ್ತಾರೆ. ಅದು ಫಲ ಬರುತ್ತೋ ಬರಲ್ವೋ ಅದು ಸೆಕೆಂಡ್ರಿ. ಬಟ್ ಅವ್ರು ಏನು ಎಫರ್ಟನ್ನು ಹಾಕಬೇಕು, ಭೂಮಿ ತಾಯಿನ ನಂಬಿ ಅವ್ರು ಏನು ಭೂಮಿ ತಾಯಿಗೆ ಸೇವೆಯನ್ನು ಮಾಡಬೇಕು, ಎಲ್ಲ ರೈತರುಗಳು ಮಾಡ್ತಾರೆ. ಅದು ಫಲ ಬರುತ್ತೋ ಬರಲ್ವೋ, ರೇಟ್ ಸಿಕ್ಕುತ್ತೋ ಸಿಕ್ಕಲ್ವೋ ಗೊತ್ತಿರಲ್ಲ. ಹಾಗಾಗಿ ಈ ಒಂದು ಬೆಂಬಲ ಬೆಲೆ ಘೋಷಣೆ ಆಗಿರೋದ್ರಿಂದ ನಿಶ್ಚಿಂತತೆಯಿಂದ ಅವರು ಯಾವ ತಮ್ಮ ಭೂಮಿಗೆ ಯಾವ ಫಸಲು ಬರುತ್ತೆ, ಎಷ್ಟು ಇಳುವರಿ ಬರುತ್ತೆ, ಆ ಭೂಮಿಯ ಗುಣಕ್ಕೆ ಅವಗುಣಕ್ಕೆ ಅನುಗುಣವಾಗಿ ಅವರು ಸೂಕ್ತವಾಗಿರ್ತಕ್ಕಂತಹ ಬೆಳೆಗಳನ್ನು ಬೆಳೀಲಿಕ್ಕೆ ಇದರಿಂದ ಬಹಳ ಅನುಕೂಲ ಆಗುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವೀಕ್ಷಕರೇ ನೋಡಿ, ಇಲ್ಲಿ ಭತ್ತ, ಜೋಳ, ಹೈಬ್ರಿಡ್ ಜೋಳ, ಸಜ್ಜೆ, ಮೆಕ್ಕೆಜೋಳ, ರಾಗಿ, ತೊಗರಿ, ಉದ್ದಿನಕಾಳು, ಹೆಸರುಕಾಳು, ಕಡಲೆ ಬೀಜ, ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಆಮೇಲೆ ಹತ್ತಿ, ಏನು ಉತ್ಕೃಷ್ಟ ಎಳೆದು ಮತ್ತು ಮಧ್ಯಮ ಎಳೆ ಅಂತ ಬರುತ್ತೆ ಹತ್ತಿ. ಇಷ್ಟು ಬೆಳೆಗಳಿಗೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ನಾನು ನಿಮಗೆ ಸ್ಕ್ರೀನ್ ಮೇಲೆ ಇಲ್ಲಿ ಹಾಕ್ತಾ ಇದ್ದೀನಿ ಯಾವ ಯಾವ ಬೆಳೆಗಳಿಗೆ ಎಷ್ಟೆಷ್ಟು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ ಅಂತೇಳಿ. ಇದಕ್ಕಿಂತ ಹೆಚ್ಚಿಂದ ಹೆಚ್ಚಿಗೆ ನಿಮಗೆ ಲಾಭ ಬರುತ್ತೆ ಬಿಟ್ಟರೆ ಇದಕ್ಕಿಂತ ನಿಮಗೆ ಕಡಿಮೆ ಲಾಭ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ವರ್ಷ ಏನು ಬೆಳೀತಾ ಇದ್ದೀರಿ ಬೆಳೆಗಳಿಗೆ ಬರೋದಿಲ್ಲ. ಭಗವಂತನ ಕೃಪೆಯಿಂದ ಏನು ಒಳ್ಳೆ ರೀತಿಯಾಗಿರ್ತಕ್ಕಂತಹ ಮಳೆಯಾಗಿ, ಯಾವುದೇ ರೀತಿಯಾಗಿರ್ತಕ್ಕಂತಹ ಅತಿವೃಷ್ಟಿ ಅನಾವೃಷ್ಟಿ ಏನು ಆಗದೇನೆ ಒಳ್ಳೆ ರೀತಿಯಾಗಿರ್ತಕ್ಕಂತಹ ಮಳೆಯಾಗಿ ಎಲ್ಲ ರೈತರುಗಳು ಕೂಡ ಅವರು ಬೆಳೆದಿರ್ತಕ್ಕಂತಹ ಫಸಲು ಅತಿ ಸಮೃದ್ಧವಾಗಿ ಬಂದು ಎಲ್ಲ ರೈತರು ಹಸನ್ಮುಖಿಯಾಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಬಂಧುಗಳೇ. Stay tune Karunada Dhwani. Thank you so much. ಮತ್ತೊಮ್ಮೆ ಸಿಗ್ತೇನೆ. ನಮಸ್ಕಾರ.